ನೋಡಿ, ಇವತ್ತಿನ ವಿಡಿಯೋ ಉಂಟಲ್ಲ, ಹೆಣ್ಣು ಮಕ್ಕಳಿಗಂತಲೇ ಯೂಸ್ ಆಗುವಂತ ವಿಡಿಯೋ. ಹಾಗಂತೇಳಿ ಗಂಡು ಮಕ್ಕಳಿಗೆ ಯೂಸ್ ಆಗದಂತ ವಿಡಿಯೋ ಅಂತ ಅನ್ಕೊಳ್ಬೇಡಿ, ಅವರಿಗೆ ಸಹ ಯೂಸ್ ಆಗ್ತದೆ. ಆದ್ರೆ ಹೆಚ್ಚಿನವರಿಗೆ ಇದು ಹೆಣ್ಣು ಮಕ್ಕಳಿಗೆನೆ ಯೂಸ್ ಆಗುವಂತ ವಿಡಿಯೋ. ನೋಡಿ, ಇದು ಸ್ಟಿಚ್ ಮಾಡುದು ಯಾರು? ಹೆಣ್ಣು ಮಕ್ಕಳು ಹೆಚ್ಚಾಗಿ ಸ್ಟಿಚ್ ಮಾಡಿಯೇ ಮಾಡ್ತಾರೆ ಡ್ರೆಸ್ಸಿಗೆಲ್ಲ. ಹಾಗೆ ಗಂಡು ಮಕ್ಕಳು ಕೂಡ ಸ್ಟಿಚ್ ಮಾಡ್ತಾರೆ. ಆದ್ರೆ ನೋಡಿ, ಇದು ದೊಡ್ಡ ಸೂಜಿ ಆದ್ರೆ ಬೇಗ ಹೋಗ್ತದೆ. ಎಂತ ಈ ನೂಲು ಉಂಟಲ್ಲ, ಬೇಗ ನೋಡಿ ಈ ರೀತಿ ಹಾಕ್ಲಿಕ್ಕೆ ಆಗ್ತದೆ. ಆದ್ರೆ ಈ ಸಣ್ಣ ಸಣ್ಣ ಸೂಜಿ ಇರ್ತದಲ್ಲ ನೋಡಿ, ಈ ರೀತಿ, ಇದಕ್ಕೆ ಅಂತೂ ಈ ರೀತಿ ನೂಲು ನುಗ್ಗಿಸುದಂತ ಹೇಳಿದ್ರೆ ಭಾರಿ ಭಂಗದ ಕೆಲಸ. ಖಾಲಿ ನೂಲನ್ನು ಇಟ್ಕೊಂಡು ಹೀಗೆ ಹಾಕುದೇ ನೋಡಿ, ನುಗ್ಗುದೇ ಇಲ್ಲ ನೋಡಿ. ಈ ನೂಲು ಈ ಚಿಕ್ಕ ಈ ತೂತಿನೊಳಗೆ ಹೋಗುದೇ ಇಲ್ಲ ನೋಡಿ. ಎಲ್ಲಿ ಎಲ್ಲಿ ಹೋಗ್ತದೆ, ಈಚೆ ಹಾಕಿದ್ರೆ ಈಚೆ ಹೋಗ್ತದೆ, ಆಚೆ ಹಾಕಿದ್ರೆ ಈಚೆ ಹೋಗ್ತಾ ಉಂಟು ನೋಡಿ. ಈ ರೀತಿ ಒಂದು ಪೇಪರ್ ತಗೊಳ್ಳಿ, ಸ್ವಲ್ಪ ಗಟ್ಟಿ ಇರಲಿ. ಇದು ವೇಸ್ಟ್ ಆದ A4 sheet ಇತ್ತು, ಅದನ್ನೇ ತುಂಡು ಮಾಡಿದ್ದು. ಅದನ್ನು ನೋಡಿ ಈ ರೀತಿ ಮಡಿಚಿ, ಚಿಕ್ಕ ಇದು ಸೂಜಿ ಅಲ್ಲ, ಆದ್ರಿಂದ ನೀವು ನೋಡಿ ಈ ರೀತಿ ಚಿಕ್ಕ ಕಟ್ ಮಾಡಬೇಕು. ಹೀಗೆ ಹೀಗೆ ಚಿಕ್ಕದು ನೋಡಿ, ಈ ರೀತಿ ಚಿಕ್ಕ, ಸ್ವಲ್ಪ ಇಲ್ಲಿ ಮಾತ್ರ, ಮತ್ತೆ ಇದು ಬೇಡ, ಇಷ್ಟು ಸಾಕು. ಹೀಗೆ ಇದು ಬೇಡ, ಈ ಪೀಸ್ ಬೇಡ, ಇದು ಮಾತ್ರ ನೋಡಿ. ಮತ್ತೆ ಇಷ್ಟು ಉದ್ದ ಸಹ ಬೇಡ, ಇದನ್ನು ಹೀಗೆ ಕಟ್ ಮಾಡ್ಬೋದು ನೋಡಿ. ಈ ರೀತಿ ಕಟ್ ಮಾಡಿ ಆದ್ಮೇಲೆ ಒಮ್ಮೆ ಚೆಕ್ ಮಾಡಿ ಈ ರೀತಿ ಒಳಗೆ ಹೋಗ್ತದಾ ಅಂತೇಳಿ ಒಮ್ಮೆ ಚೆಕ್ ಮಾಡ್ಕೊಳ್ಬೇಕು ನೋಡಿ. ಈಗ ಬೇಗ ಹೋಗ್ತದೆ ತೂತಲ್ಲಿ ನೋಡಿ. ಹೀಗೆ ಇಟ್ಕೊಂಡು ಹೀಗೆ ಮಾಡಿದ್ರೆ ಆಯ್ತು, ಹೋಗ್ತದೆ ನೋಡಿ. ಕಾಗದವನ್ನು ಈ ರೀತಿ ಬಿಡಿಸಿ ಸ್ವಲ್ಪ ಗಮ್ ಹಾಕುವ ಇಲ್ಲಿಗೆ ನೋಡಿ. ಈ ರೀತಿ ಗಮ್ ಇಲ್ಲಿ ತಗೊಂಡಿದ್ದೇನೆ, ಸ್ವಲ್ಪ ಇಲ್ಲಿ ಹಾಕುವ ನೋಡಿ. ಈ ರೀತಿ ಹಾಕಿ ಈ ನೂಲುಂಟಲ್ಲ, ಈ ನೂಲನ್ನು ಇಲ್ಲಿ ಸ್ಟ್ರೇಟ್ ಇದಕ್ಕೆ ಇಟ್ಟರೆ ಆಯಿತು ನೋಡಿ. ಈ ರೀತಿ ಗಮ್ ಅಂಟಿಸಿದ್ದೇನೆ, ಹೀಗೆ ಮಾಡಿ. ಆಗ ನಾವು ಹೇಗೆ ಇಟ್ಕೊಂಡಿದ್ದೇವೆ ಅದು ಇಲ್ಲಿ ಗಮ್ ಹಾಕುದು ಯಾಕೆ ಅಂತ ಹೇಳಿದ್ರೆ ನೂಲು ಆಚೆ ಈಚೆ ಹೋಗಬಾರ್ದಲ್ಲ, ಅದಕ್ಕೆ ನೋಡಿ. ಈಗ ಹಾಕಿ ತೋರಿಸ್ತೇನೆ ನಿಮಗೆ. ಇದನ್ನು ಮಾತ್ರ ಹೀಗೆ ಮಾಡಬೇಕು ನೀವು ಆಗದ ರೀತಿಯಲ್ಲೇ ನೋಡಿ. ಈ ಕೈಯಲ್ಲಿ ಈ ರೀತಿ ಇಟ್ಕೊಂಡು ಹೀಗೆ ಹಾಕಿದ್ರೆ ಆಯಿತು. ಸರಿ ನೋಡ್ಕೊಳ್ಬೇಕು ಹಾಕುವಾಗ ನೋಡಿ. ಹೀಗೆ ಬಂತಲ್ಲ. ನೆಕ್ಸ್ಟ್ ಇದನ್ನೀಗ ಗಟ್ಟಿ ಎಳೀರಿ ನೋಡಿ, ಬಂತು. ನೆಕ್ಸ್ಟ್ ಈ ನೂಲನ್ನು ಹೀಗೆ ಇಟ್ಕೊಂಡು ಈ ಪೇಪರನ್ನು ಹರಿದ್ರೆ ಆಯಿತು. ಇದನ್ನು ಇಟ್ಕೊಳ್ಬೇಕು ನೂಲು ಆಚೆ ಈಚೆ ನೋಡಿ, ಆಯಿತು. ಮತ್ತು ಈ ಎಕ್ಸ್ಟ್ರಾ ನೂಲು ಉಂಟಲ್ಲ, ಇದನ್ನು ಈ ರೀತಿ ತೆಗೆದ್ರೆ ಆಯಿತು. ಯಾಕೆಂತೇಳಿದ್ರೆ ಗಮ್ ಅಂಟಿರ್ತದಲ್ಲ, ಅದಕ್ಕೋಸ್ಕರ ಈ ರೀತಿ ತುಂಡು ಮಾಡಿದರೆ ನಿಮಗೆ ತುಂಬ ಸುಲಭದಲ್ಲಿ ಹಾಕ್ಬೋದು ನೋಡಿ. ಇಲ್ಲದ್ರೆ ಎಷ್ಟು ಕಷ್ಟ ಪಡಬೇಕು, ಹಾಕ್ಲಿಕ್ಕೆ ಆಗ್ತದೆ, ಹಾಕ್ಲಿಕ್ಕೂ ಆಗುದಿಲ್ಲ, ತುಂಬ ಕಷ್ಟ ಪಡ್ತಾರೆ ಹೆಚ್ಚಿನವರು ಸ್ಟಿಚ್ ಮಾಡುವವರು. ಅದು ಸಹ ಈ ರೀತಿ ಚಿಕ್ಕ ಸೂಜಿ ಇದ್ರೆ. ಈ ವಿಡಿಯೋ ಇಷ್ಟ ಆದರೆ ಉಂಟಲ್ಲ, ನಿಮ್ಮ ಮನೆಯವರಿಗೆ ಎಲ್ರಿಗೂ ಹೇಳಿ, ಶೇರ್ ಮಾಡಿ. ಹೆಚ್ಚು ಹೆಚ್ಚಾಗಿ ಹೆಣ್ಣು ಮಕ್ಕಳು ಸ್ಟಿಚ್ ಮಾಡ್ತಾರೆ, ಅವರಿಗೆ ಸಹ ಹೇಳಿ. ಗಂಡು ಮಕ್ಕಳು ಸ್ಟಿಚ್ ಮಾಡೋದಾದ್ರೆ ಅವರಿಗೆ ಸಹ ಹೇಳಿ. ತುಂಬ ಸುಲಭದಲ್ಲಿ ಹಾಕ್ಬೋದು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.